ವರದಿ Prashant S Nagnuri.
Public network TV Karnataka.
ಬರುವಂತ ಎಲ್ಲ 19 ಹಳ್ಳಿ, 19, 24 ಹಳ್ಳಿ ಸಭೆ ಇವತ್ತ ಯೋಜನೆ ಮಾಡಿದ್ದಾರೆ. ಇದು ನಮ್ಮ ಬರುವ ಹುಕ್ಕೇರಿ ಸಹಕಾರಿ ಸಂಘದ ಚುನಾವಣೆ ಕುರಿತಾಗಿ ಈ ಸಭೆಯನ್ನ ಯೋಜನೆ ಮಾಡಿದಂತ ನಮ್ಮ ಯಮಕನಮರಡಿ ಕ್ಷೇತ್ರದ ಬಿಜೆಪಿ ಅಧ್ಯಕ್ಷರಾದಂತ ಶ್ರೀಶೈಲ್ ಯಮಕನಮರಡಿ ಅವರೇ, ನಮ್ಮ ಬಿಜೆಪಿ ಪಕ್ಷದ ಅಭ್ಯರ್ಥಿಯಾದಂಥ ಬಸವಣ್ಣ ಹುಂದ್ರಿ ಅವರೇ, ಹಾಗೆ ವಿದ್ಯುತ್ ಸಹಕಾರಿ ಸಂಘದ ಮಾಜಿ ಅಧ್ಯಕ್ಷರು, ನನ್ನ ಆತ್ಮೀಯ ಮಿತ್ರರು, ನನ್ನ ಹಿರಿಯ ಅನ್ನದಂತ ಕಲಗೌಡನವರೇ, ಮತ್ತೆ ಇಲ್ಲಿ ವೇದಿಕೆ ಮೇಲೆ ಉಪಸ್ಥಿತಿರುವಂತ, ಯಾಕಂದ್ರೆ ನಾ ಬಹಳ ಐತಿ ಹೆಸರು ಪರಿಚಯ ಇಲ್ಲ, ಅದಕ್ಕೆ ನಮ್ಮ ಭಾಗದ ಎಲ್ಲ ವೇದಿಕೆ ಮೇಲೆ ಉಪಸ್ಥಿತಿರುವಂತ ಎಲ್ಲ ಹಿರಿಯರೇ ಮತ್ತು ಇಲ್ಲಿ ಸೇರಿದಂತ ಯಾವತ್ತು ನನ್ನ ಹಳಿ ಹುಕ್ಕೇರಿ ಮತಕ್ಷೇತ್ರ ಹಾಗೂ ಹೊಸ ಯಮಕನಮರಡಿ ಕ್ಷೇತ್ರ ಎಲ್ಲ ಹಿರಿಯರೇ, ಯುವಕ ಮಿತ್ರರು, ಈಗಾಗಲೇ ತಮಗೆ ಗೊತ್ತಿದ್ದಂಗೆ ಬರುವ ಸೆಪ್ಟೆಂಬರ್ 28ಕ್ಕೆ ಚುನಾವಣೆ ಘೋಷಣೆ ಆಗಿದೆ. ನಮ್ಮ ನಿಮ್ಮ ಸಂಪರ್ಕ ಸ್ವಲ್ಪ ಕಡಿದುಕೊಂಡಿದತ್ತ ಈಗಾಗಲೇ ಸ್ವಲ್ಪ ಇಬ್ಬರು ಮೂರು ಮಂದಿ ಇದು ಹೇಳಿದ್ರು, ಅವರು ಅಭಿಪ್ರಾಯ ಹೇಳಿದ್ರು. ಹೌದು, 2008ರಲ್ಲಿ ಏನು ಕ್ಷೇತ್ರ ವಿಂಗಡಣೆ ಆಯ್ತು, ಅವಾಗ ಒಂದ್ ಸ್ವಲ್ಪ ಸಂಪರ್ಕ ನಮ್ ನಿಮ್ದು ತಪ್ಪಿರ್ಬೋದು. ಆದ್ರೂ ಮನಿಗೆ ಯಾರ್ಯಾರು ಬರ್ತಿದ್ರು, ಅಪ್ಪಾಗ ಭೇಟಿಗೆ ಹಾಕ ಯಾರ್ಯಾರು ಬಂದಾರು, ನನಗೇನೋ ಮುಖ ಪರಿಚಯ ಅದಾವ. ಯಾಕಂದ್ರೆ 2008ರದಾಗ ನಾ ಕಲ್ಯಾಕ ಹೊರಗಿದ್ನಿ, 2008ಕ್ಕೆ ನಾ ಬಂದಾಗ ಕ್ಷೇತ್ರ ವಿಂಗಡಣೆ ಆಗಿದ್ದು. ಹಿಂಗಾಗಿ ನನಗೆ ಅವಕಾಶ ಸಿಗ್ಲಿಲ್ಲ ತಮ್ಮ ಮನೆ ಮನೆಗೆ ಬಂದ ಭೇಟಿಯಾಗಿ ಪರಿಚಯ ಮಾಡ್ಕೊಳಕ್ಕೆ. ಕಾಕಾನು 2 MP ಚುನಾವಣೆ ಕೂಡ ಮಾಡಿದ್ದೀನಿ ನಾ, 2009, 2014. ಖರೆ ನನ್ನ ಮರಾಠಿ ಒಂದ್ ಸ್ವಲ್ಪ ಚಲೋ ಐತೆ ಅಂದ್ಕೊಂಡು ನನಗೆ ಬೆಳಗಾವಿ ಭಾಗಕ್ಕೆ ಹೋಗಂದ್ರು, ಅಲ್ಲಿ ತಿರುಗಾಡ್ನಿ. ಹೀಗಾಗಿ ಸ್ವಲ್ಪ ಪರಿಚಯ ಕಡಿಮೆ ಐತಿ. ಆದ್ರೂ ಈಗ ಹುಕ್ಕೇರಿ ಮತಕ್ಷೇತ್ರದಿಂದ ಮತ್ತೊಮ್ಮೆ ಕತ್ತಿ ಕುಟುಂಬಕ್ಕೆ ಅವಕಾಶ ಕೊಟ್ಟ ನನಗೆ ಈಗಾಗಲೇ ಹುಕ್ಕೇರಿ ಮತಕ್ಷೇತ್ರ ಶಾಸಕರಾಗಿ ಆಯ್ಕೆ ಮಾಡಿದರು.
ನಮ್ಮ ಯಮಕನಮರಡಿ ಕ್ಷೇತ್ರ ಕೂಡ ನಮ್ಮ ಹುಕ್ಕೇರಿ ತಾಲೂಕಿಗೆ ಸಂಬಂಧಪಟ್ಟಂತ. ಹೀಗಾಗಿ ನಮ್ಮ ಹುಕ್ಕೇರಿ ತಾಲೂಕಿನಲ್ಲಿ ತಹಶೀಲ್ದಾರ್ ಇರಲಿ, CPIಗಳು ಇರಲಿ, ಅವ್ರಿಗೆ ಅಂತ ಎಲ್ಲರಿಗೂ ಹಕ್ಕೈತಿ ಅಂತ ನನಗೂ ಹಕ್ಕೈತಿ. ಯಮಕನಮರಡಿ ಕ್ಷೇತ್ರದಾಗ CPI ಕೂಡ ನನ್ನ ವ್ಯಾಪ್ತಿಗೆ ಬರ್ತಾರೆ, ಅದೆಲ್ಲ ತಹಶೀಲ್ದಾರ್ ಕೂಡ ನನ್ನ ವ್ಯಾಪ್ತಿಗೆ ಬರ್ತಾರೆ, EO ಕೂಡ ನನ್ನ ವ್ಯಾಪ್ತಿಗೆ ಬರ್ತಾರೆ. ಅದಕ್ಕೆ ತಮ್ದು ಏನು ಕೆಲಸ ಕಾರ್ಯಗಳಿದ್ರು ನೇರವಾಗಿ ಬಂದು ಹೇಳಿದ್ರೆ ನಾವು ನೀವಿಬ್ರು ಎಲ್ಲರೂ ಕೂಡಿಸಿ ಅದಕ್ಕೆ ಏನ್ರಿ ಪರಿಹಾರ ಹುಡ್ಕೊಂಡು ಕೆಲಸ ಮಾಡೋದಕ್ಕೂ ವ್ಯವಸ್ಥೆ. ಇದ್ರ ಹಿಂದೆ ಹೆಂಗ ಅಪ್ಪ ಮಾಡ್ಕೊತ ಬಂದಿರು, ಕಳೆದ 40 ವರ್ಷ ಅಪ್ಪ ಮಾಡಿರು, ಅದ್ರಕ್ಕಿಂತ ಹಿಂದೆ 12 15 ವರ್ಷ ಅಜ್ಜ ಮಾಡಿರು. ಅದೇ ರೀತಿಯಿಂದ ನಾನು ಕೂಡ ನಿಮ್ ಜೊತೆ ಕೈ ಜೋಡಿಸ್ಕೊಂಡು ಕ್ಷೇತ್ರ ಅಭಿವೃದ್ಧಿ ಸಲುವಾಗಿ ನಾವು ಎಲ್ಲರೂ ಕೆಲಸ ಮಾಡಕ್ ಮಾಡೋತೆ ಹಾಗೆ. ಅದಲ್ಲದೆ ಈಗ ಬರುವಂತ ಈ ಚುನಾವಣೆ ಬಗ್ಗೆ ಮಾತಾಡಕ್ಕೆ ಇಚ್ಛೆ ಪಡ್ತೀನಿ. ಈ ಚುನಾವಣೆಯಲ್ಲಿ ಈಗಾಗಲೇ ನೀವು ನೋಡಿರ್ಬೋದು, ಹುಕ್ಕೇರಿ ತಾಲೂಕಿನಲ್ಲಿ ಏನೇನ್ ಆಗ್ಯಾವತ್ತೆ. ರಾಜಕಾರಣಿ ಇರ್ಲಿ, ಏನೂ ಇರ್ಲಿ, ನಮ್ಮ ಸಂಘ, ನಮ್ಮ ಕ್ಷೇತ್ರ ನಾವು ಕಾಪಾಡೋ ಸಲುವಾಗಿ ನಾವು ನೀವೆಲ್ಲರೂ ಶ್ರಮ ಪಡಬೇಕಾಗಿದೆ. ಮೊನ್ನೆ ಒಬ್ಬ ಡೈರೆಕ್ಟರ್ ಯಾರ ಮನಿ ಬಾಗಿಲು ಹೋಗುದಿಲ್ಲ ಅಂತ ಹೇಳಿ ಏನೋ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟರು. ನಾ ಕೇಳಾಕ ಇಚ್ಛೆ ಪಡ್ತೀನಿ ಆ ಡೈರೆಕ್ಟರ್ಗೆ, ಈಗ ಯಾವ ಮನಿ ಮುಂದೆ ನಿಂತು ನೀ ಮಾತಾಡತ್ತಿಲ್ಲ, ಆ ಮನಿಗೆ ಮೂರು ಬಾಗಿಲದ, ಯಾವ ಬಾಗಿಲು ಹೋಗೋದು ಹೇಳಿ ನೀನು. ಆ ಡೈರೆಕ್ಟರ್ಗೆ ಈಗ ಯಾವ ಮನಿ ಮುಂದೆ ನಿಂತು ನೀ ಮಾತಾಡತ್ತಿಲ್ಲ, ಆ ಮನಿಗೆ ಮೂರು ಬಾಗಿಲದ, ಯಾವ ಬಾಗಿಲು ಹೋಗೋದು ಹೇಳಿ ನೀನು. ಇಂಥ ಸಮಯದಲ್ಲಿ ಕೂಡ ನಾವು ನೀವು ಎಚ್ಚರ ಆಗ್ಲಿಲ್ಲ ಅಂದ್ರೆ ಬರೋ ದಿನಮಾನದಾಗ ಎಲ್ಲರಿಗೂ ನಮಗೂ ವಜ್ಜೆ ಆಗ್ತದೆ, ನಿಮಗೂ ವಜ್ಜೆ ಆಗ್ತದೆ. ಯಾಕಂದ್ರೆ ಈ ಹುಕ್ಕೇರಿ ಎಲೆಕ್ಟ್ರಿಕ್ ಸೊಸೈಟಿ ಪ್ರತಿಯೊಂದು ಗ್ರಾಮ, ಪ್ರತಿಯೊಂದು ತೋಟಪಟ್ಟಿ, ಪ್ರತಿಯೊಂದು ಮನೆಗೆ ನಿರಂತರ ಜ್ಯೋತಿ ಕೊಡುವಂತ ವ್ಯವಸ್ಥೆ ಇದು ಸುದೃಢವಾಗಿ ಮಾಡ್ಕೊತ ಬಂದೆವು ನಾವು. ಕಳೆದ 15ರಿಂದ 20 ವರ್ಷ ನಮ್ಮ ಹುಕ್ಕೇರಿ ಎಲೆಕ್ಟ್ರಿಕ್ ಸೊಸೈಟಿ ಇಲೆಕ್ಷನ್ ಆಗಿಲ್ಲ. ಈಗ ಅದು ಇಲೆಕ್ಷನ್ ತಂದು ನಿಲ್ಸ್ಯಾರು. ಅದಕ್ಕೆ ನಾವು ನೀವೆಲ್ಲರೂ ಗಟ್ಟಿಯಾಗುನು. ನಮ್ಮ ನಮ್ಮ ಗ್ರಾಮದಲ್ಲಿ ಹೋಗಿ ಈಗಾಗಲೇ ವೋಟರ್ ಲಿಸ್ಟ್ ಬಸವಣ್ಣ ಹೇಳ್ದಂಗೆ ತಮ್ಗೆಲ್ಲರೂ ಮುಟ್ಸಿದ. ತಾವೆಲ್ಲ ಶ್ರಮ ಪಟ್ಟು ಪ್ರತಿಯೊಬ್ಬ ವೋಟರ್ನ ಐಡೆಂಟಿಫೈ ಮಾಡಿ ಅವ್ನ್ ಭೇಟಿಯಾಗಿ ಈ ಚುನಾವಣೆ ಒಂದು ಬಿರುಸಿನಿಂದ ನಾವು ನೀವು ತಗೊಂಡ್ರೆ ಮತ್ತೆ ನಮ್ಮ ಹುಕ್ಕೇರಿ ವಿದ್ಯುತ್ ಸಂಘ ನಮ್ಮ ಕೈಗೆ ಸಿಗ್ತೈತಿ. ತಾವು ಹೆಂಗ ಬೇಕ ಹಂಗ ಅದ್ನ ವ್ಯವಸ್ಥಿತವಾಗಿ ನಡ್ಸ್ಕೊಂಡು ಹೋಗುನು. ಮತ್ತೆ ಈಗೇನ್ ಹೇಳತ್ತಾರಲ್ಲ, ಅದ್ನ ಮಾಡಿಸ್ಕೊಂಡ್ ಬರ್ತೀವಿ, ಇದನ್ನ ಮಾಡಿಸ್ಕೊಂಡ್ ಬಂದೆವು, ಇದೆಲ್ಲ ನಮ್ಮ ಹಿಂದಿನ ಬೋರ್ಡ್ ಕಲಗೌಡನ ಅಧ್ಯಕ್ಷತೆಯಲ್ಲಿ ಮಾಡಿದಂತ ಎಲ್ಲ ಕೆಲಸ ಕಾರ್ಯಗಳನ್ನ ಈಗ ಅವ್ರು ಕೊಟ್ಟ ಗುಲಾಲ್ ಹಚ್ಕೊಳತ್ತಾರ ಅಷ್ಟೇ. ಅದಲ್ಲ, ಇನ್ಯಾವುದಂತ ಅಭಿವೃದ್ಧಿ ಕೆಲಸ ಅವ್ರ ಕೈಯಾಗ ತಗೊಂಡಿಲ್ಲ. ಮೊನ್ನೇನ 44 ಲಕ್ಷ ರೂಪಾಯಿ ತಗೊಂಡ ಯಾವ್ದು ತೋಟಪಟ್ಟಿಗೆ ನಿರಂತರ ಜೊತೆ ಕೊಟ್ಟೇವಂತಾರು. ಜನರ ಯಾರ ಇಚ್ಛೆಲೆ ರೊಕ್ಕ ಕಟ್ರೆ ಈಗೂ ಕೂಡ ನಾವು ನಿರಂತರ ಜೊತೆ ಕೊಡಾಕ ರೆಡಿ ಅದು. ಇದನ್ನ ಸುಳ್ಳ ಪ್ರಚಾರ ಮಾಡೋದು ಇದೆಲ್ಲ ತಾವು ತಲೆ ಇಟ್ಕೋರಿ. ಬರುವ ಚುನಾವಣೆಯಲ್ಲಿ ಒಂದ ಒಳ್ಳೆ ರೀತಿಯಿಂದ ನಮ್ಮ ಕ್ಷೇತ್ರನ ಸಂಘಟನೆ ಮಾಡೋ ಸಲುವಾಗಿ, ನಮ್ಮ ಕ್ಷೇತ್ರದಲ್ಲಿ ನಮ್ಮ ಸಂಘಗಳನ್ನ ಉಳಿಸೋ ಸಲುವಾಗಿ ನಾವು ನೀವೆಲ್ಲರೂ ಕೈ ಜೋಡಿಸಿ ಬಿರುಸಿನ ಪ್ರಚಾರವನ್ನು ಮಾಡಿ ಮತ್ತೊಮ್ಮೆ ಕತ್ತಿ ಪೆನಲ್ ಆಗಲಿ ನಮ್ಮ ಹುಕ್ಕೇರಿ ಮತಕ್ಷೇತ್ರದ ಒಂದು ಹಿತಕ್ಕಾಗಿ ತಾವೆಲ್ಲರೂ ಕೈ ಜೋಡಿಸಿ ಕೆಲಸ ಮಾಡ್ತಿರ್ತ ಒಂದು ವಿಶ್ವಾಸ ಇಟ್ಕೊಂಡು ಮತ್ತೊಮ್ಮೆ ತಮ್ಮ ಜಡ್ಪಿಗೆ ಕರೆಸಿ ನನಗೆ ಸತ್ಕಾರ ಮಾಡಿದಕ್ಕೆ ಮತ್ತು ತಾವೆಲ್ಲರೂ ಕೂಡಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.